ಇದು M K Doddi, Channapatna taluk. M K Doddi ಊರಿಂದ ಕರೆಕ್ಟಾಗಿ ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಮಡ್ ರೋಡು, ಈ ಥರ ಮೂವತ್ತ್ಮೂರು ಅಡಿ ರೋಡ್ ಇದೆ. ರೋಡಲ್ಲಿ ಪೂರ್ತಿ ಈ ಥರ ಸ್ಟ್ರೀಟ್ ಲೈಟ್ ಹಾಕೊಂಡು ಬಂದಿದ್ದಾರೆ. ಇದೇನು ಕಾಂಪೌಂಡ್ ಕಾಣಿಸ್ತಾ ಇದೆ, ಇದು ಮೂರುವರೆ ಎಕರೆ ಜಮೀನು, ಆರ್ ಟಿ ಸಿ ಮೂರುವರೆ ಎಕರೆ. ಟೋಟಲ್ ಜಮೀನು ಐದು ಎಕರೆ, ಒಂದೂವರೆ ಎಕರೆ ಖರಾಬಿದೆ. ಈ ಥರ ಏನು ಕಾಂಪೌಂಡ್ ಹಾಕಿದ್ದಾರೆ ಅದು ಎಂಟ್ರಿ ಎಂಟ್ರಿ ಗೇಟ್ ಇದು. ಇದೇನು ದಿಬ್ಬ ಕಾಣಿಸ್ತಾ ಇದೆಯಲ್ಲ, ಈ ದಿಬ್ಬದಿಂದ ಎಂಟ್ರಿ ಎಂಟ್ರಿ ಇದು. ಎಂಟ್ರಿ ಒಂದು ಅರವತ್ತಡಿ ಇದೆ ಒಳಗಡೆಗೆ ಎಂಟ್ರಿ ರೋಡ್ ಫೇಸಿಗೆ. ಇದು ಚನ್ನಪಟ್ಟಣದಿಂದ ಕರೆಕ್ಟಾಗಿ ಹತ್ತು ಕಿಲೋಮೀಟ್ರು, ಬೈಪಾಸಿಂದ ಎಂಟು ಕಿಲೋಮೀಟ್ರು. ಎಮ್ ಕೆ ದೊಡ್ಡಿ ಊರಿಂದ ಒಂದು ಅರ್ಧ ಕಿಲೋಮೀಟ್ರು. ಮಡ್ ರೋಡು ಮೂರುವರೆ ಮೂವತ್ತ್ಮೂರು ಅಡಿ ಇದೆ ರೋಡು. ಫುಲ್ಲು ಫ್ಲ್ಯಾಟಾಗಿದೆ ರೋಡು, ಎಲ್ಲೂ ಹಗ್ಗು ದಿಣ್ಣೆ ಏನೂ ಇಲ್ಲ. ಮುಂದೆ ಈ ಏನು ಮೂರುವರೆ ಎಕರೆ ಇದೆಯಲ್ಲ, ಅದ್ರ ಮುಂದೆನೇ ಫಾರ್ಮ್ ಹೌಸು ಈ ಥರ ಮಾಡಿದ್ದಾರೆ. ಈ ರೋಡ್ ಪೂರ್ತಿ ಫಾರ್ಮ್ ಹೌಸು. ಇದೇನು ಕಾಣಿಸ್ತಾ ಇದೆಯಲ್ಲ ಮಾವಿನ ತೋಟ ಹಿಂಗೆ ನೋಡಿ, ಇಲ್ಲಿಂದ ಎಂಟ್ರೆನ್ಸು. ಈ ಪೀಸು ಪೂರ್ತಿ ರೆಕ್ಟ್ಯಾಂಗಲ್ ಆಗಿದೆ. ಒಳ್ಳೆ ಮಾವಿನ ತೋಟ, ಪೂರ್ತಿ ಫ್ಲಾಟ್ ಆಗಿದೆ, ರೆಡ್ ಸಾಯಿಲು. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಅಪ್ ಟು ಅಲ್ಲೇನು ದಿಬ್ಬ, ದೊಡ್ಡ ದಿಬ್ಬ ಕಾಣಿಸ್ತಾ ಇದೆಯಲ್ಲ ಅಲ್ಲಿವರೆಗೂ ಒಂದು ಮುನ್ನೂರು ಅಡಿ ಅಗಲ, ಉದ್ದ ಫುಲ್ ಉದ್ದಕ್ಕೆ ಈ ಥರ ದೊಡ್ಡ ಮಾವಿನ ಮರ. ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಫ್ಲಾಟ್ ಆಗಿರುವಂಥ ಜಮೀನು, ಖರಾಬು ಕೂಡ ಇದೆ. ಒಂದೂವರೆ ಎಕರೆ ಬರ್ಬೋದು. ಒಂದು ಬೋರು ಕೂಡ ಇದೆ, ರೀಸೆಂಟಾಗಿ ಒಂದು ಬೋರ್ ಹಾಕ್ಸಿದ್ದಾರೆ, ನೀರು ಸಿಕ್ಕಿದೆ ಚೆನ್ನಾಗಿ. ಏನೋ ದಿಬ್ಬ ಕಾಣಿಸ್ತದೆ ದಿಬ್ಬದವರೆಗೂ ಆ ದಿಬ್ಬ ನೋಡಿ. ಇಲ್ಲೇ ಬೋರ್ ಇದೆ, ಬೋರ್ ಹಾಕಿದ್ದಾರೆ ರೀಸೆಂಟಾಗಿ, ಇನ್ನೂ ಮೋಟ್ರ್ ಬಿಟ್ಟಿಲ್ಲ. ಜಾಗ ಮಾತ್ರ ಚೆನ್ನಾಗಿದೆ, ಸರೌಂಡಿಂಗು ತುಂಬ ಚೆನ್ನಾಗಿದೆ. ನೋಡ್ಬೋದು, ನವಿಲೆಲ್ಲ ಅಲ್ಲಿದೆ, ಹೋಗ್ತಾ ಇದೆ. ಗುಂಪು ಗುಂಪು ನವಿಲಿದೆ ತೋಟದಲ್ಲಿ. ಒಳ್ಳೆ ನೇಚರು, ಕಾಮಾಗಿರೋವಂಥ ಏರಿಯಾ, ತುಂಬ ಚೆನ್ನಾಗಿದೆ ಏರಿಯಾ. ಫಾರ್ಮ್ ಹೌಸ್ಗೆ ಹೇಳಿ ಮಾಡಿಸಿದಂಥ ಜಾಗ, ಚೆನ್ನಾಗಿದೆ ನೋಡಿ. ಪಕ್ಕದಲ್ಲೇ ಒಳ್ಳೆ ತೆಂಗಿನ ತೋಟ ಇದೆ, ಅದ್ರ ಪಕ್ಕದಲ್ಲೇ ಮಾವಿನ ತೋಟ ಇರುವಂಥದ್ದು ಸೇಲ್ಗೆ. ಇದು ಚೆನ್ನಾಗಿದೆ ಜಾಗ ಮಾತ್ರ. ಇದೇ ಎಂಟ್ರೆನ್ಸು. ಜಮೀನು ಶೇಪ್ ಕರೆಕ್ಟಾಗಿ ಟಿ ಶೇಪಲ್ಲಿದೆ. ಎಂಟ್ರಿ ಪ್ಲಸ್ ಒಳಗಡೆ ದೊಡ್ಡದು.